ಒಳ್ಳೆ ಫ್ಯೂಚರ್ ಐತೆ ಅಣ್ಣ ಕರಿಗೆ.
ಹಾಂ.
Shankara Shankara triple seven
count ಮಾಡ್ಕೊ. ಒಂದು, ಎರಡು, ಮೂರು, ನಾಲ್ಕು, ಐದು, ಹಂಗಿದ್ರು, ಆರು, ಏಳು, ಎಂಟು, ಒಂಬತ್ತು.
ಸಾಲಿಗ್ರಾಮ ಸೂರ್ಯಣ್ಣ
ಒಂಬತ್ತು ಲಕ್ಷಕ್ಕೆ ಸಾಲಿಗ್ರಾಮ್ ಸೂರ್ಯ ವಿನಯ್ ತಮಿಳ್ನಾಡು ವಿನಯ್ ವ್ಯವಹಾರ ಮಾಡಿ ಕೊಟ್ಟಿದ್ದೀವಿ.
ಸಾಲೆ ಕಪ್ಲು ಸಾಲೆ ಕಪ್ ಸಾಲೆ ಹ್ಞೂ ಸಾಲೆ.
ಸಾಲೆಕೊಪ್ಪಲು ಸೂರ್ಯ ಒಂಬತ್ತು ಲಕ್ಷ ಕ್ಯಾಶ್.
ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್ Hassan Hallikar ಸ್ಟುಡಿಯೋಗೆ ಸ್ವಾಗತ. ಈ ವಿಡಿಯೋದ ವಿಚಾರ ಏನಂದರೆ, ಚಕ್ಕಡಿ ಗಾಡಿ ಮತ್ತು ಜೋಡಿ ಗಾಡಿ ರೇಸ್ನಲ್ಲಿ ಮತ್ತು ಪಾಯಿಂಟ್ ಗಾಡಿ ರೇಸಲ್ಲಿ ಹೆಸರು ಮಾಡಿರೋ ಮತ್ತು ಟ್ರೆಂಡಿಂಗ್ನಲ್ಲಿರೋ ಚಾಂಪಿಯನ್ ಹೋರಿಗಳಾದ ಸಾಲೆಕೊಪ್ಪಲು ಸೂರ್ಯ ಮತ್ತು ಶಂಕರ್ ತ್ರಿಬಲ್ ಸೆವೆನ್ ಬಗ್ಗೆ ನಿಮ್ಮೆಲ್ಲರಿಗೂ ಈಗಾಗಲೇ ತಿಳಿದಿರುತ್ತೆ. ಇತ್ತೀಚೆಗೆ ತಮಿಳುನಾಡಿನ ರೇಕ್ಲಾ ರೇಸ್ನಲ್ಲಿ ಉತ್ತಮ ಪ್ರದರ್ಶನ ನೀಡಿ ಸುಮಾರು ಒಂಬತ್ತು ಲಕ್ಷಕ್ಕೆ ತಮಿಳುನಾಡಿಗೆ ಮಾರಾಟವಾಗಿರುವ ಸಾಲೆಕೊಪ್ಪಲು ಸೂರ್ಯ ಈ ಹಿಂದೆ ಸೋಮಣ್ಣಂಕರ ಎಂಬ ಎರಡಲ್ಲಿನ ಹೋರಿ ಜೊತೆ ಚಕ್ಕಡಿ ಗಾಡಿ ರೇಸಲ್ಲಿ ಚಿಕ್ಕಮಗಳೂರಲ್ಲಿ ಪ್ರಥಮ ಸ್ಥಾನ ಗಳಿಸಿತ್ತು. ತದನಂತರ ತಮಿಳುನಾಡಿನ ರೇಕ್ಲಾ ರೇಸ್ನಲ್ಲಿ ತೊಡಗಿತ್ತು. ಮತ್ತು ಶಂಕರ್ ತ್ರಿಬಲ್ ಸೆವೆನ್ ಮುಂಚೆ ಹಾಲಲ್ಲು ಮತ್ತು ಎರಡು ಹಲ್ಲಿನಲ್ಲಿದ್ದಾಗ ಹದಿನೆಂಟು ಬಹುಮಾನ ಗಳಿಸಿದ್ದು. ನಂತರ ಆರು ಹಲ್ಲಿನ ಆರು ಹಲ್ಲಾದ ಆರು ಹಲ್ಲಾದ್ಮೇಲೆ ದೊಡ್ಡ ಎತ್ತಿನ ಗಾಡಿ ರೇಸ್ಗೆ ಸಿದ್ಧವಾಗಿತ್ತು. ನಾಲ್ಕು ತಿಂಗಳ ಹಿಂದೆ ಹೆಗ್ಡಳ್ಳಿ ರೇಸಲ್ಲಿ ಶುರು ಮಾಡಿ ಅದೇ ರೇಸ್ನಲ್ಲಿ ಈ ಚಾಂಪಿಯನ್ ಸಾಲೆಕೊಪ್ಪಲು ಸೂರ್ಯನೊಂದಿಗೆ ಎರಡು ಸುತ್ತುಗಳಲ್ಲಿ ಗೆದ್ದು ಹೆಗ್ಡಳ್ಳಿ ರೇಸ್ನಲ್ಲಿ ದ್ವಿತೀಯ ಬಹುಮಾನ ಗಳಿಸಿದ ಸಿಂಚನ ಮತ್ತು ಬೊಬ್ಬೆ ಎತ್ತುಗಳ ವಿರುದ್ಧ ಕೂದಲೆಳೆ ಅಂತರದಲ್ಲಿ ಸೋತು ರೇಸ್ನಲ್ಲಿ ಸೇರಿದ್ದ ಜನರನ್ನು ನಿಬ್ಬೆರಗಾಗುವಂತೆ ಮಾಡಿದ್ದವು. ಆ ದಿನ ಚಿತ್ರೀಕರಿಸಿದ ಸಂದರ್ಶನದ ವಿಡಿಯೋ ಇನ್ನೂ ಕೂಡ ಅಪ್ಲೋಡ್ ಮಾಡುವ ಮುಂಚೆಯೇ ಹಲವಾರು ಬಹುಮಾನ ಗಳಿಸಿ ಈಗ ಜನಮಾನಸದಲ್ಲಿ ಹೆಸರು ಮಾಡಿವೆ. ಅದೇ ಸಂದರ್ಶ ಅದೇ ಸಂದರ್ಶನದ ವಿಡಿಯೋವನ್ನು ನಿಮ್ಮ ಮುಂದೆ ಇಡಲಿದ್ದೇನೆ. ಅದಕ್ಕಿಂತ ಮುಂಚೆ ಶಂಕರ್ ತ್ರಿಬಲ್ ಸೆವೆನ್ ಇಂಟರ್ವ್ಯೂ ಆದಮೇಲೆ ಮಾಡಿರೋ ಪ್ರೈಸ್ಗಳ ಬಗ್ಗೆ ನೋಡೋದಾದರೆ, ಅಜ್ಜಂಪುರ ಡಾನ್ ಜೊತೆ ಪಾಯಿಂಟ್ ಗಾಡೀಲಿ ಆರು ಏಳು ಬಹುಮಾನ, ಎ ಆರ್ ಪಿ ಕಾಲೇಜ್ ಜೊತೆ ದ್ವಿತೀಯ ಬಹುಮಾನ ಮತ್ತು ಜೋಡಿ ಗಾಡೀಲಿ ಕೆ ಆರ್ ಪೇಟೆ ಹತ್ರ ಅಗಾಲಯದಲ್ಲಿ ಅಜ್ಜಂಪುರ ಡಾನ್ ಜೊತೆ ಮೂರನೇ ಪ್ರೈಸ್ ಮಾಡ್ತು. ಹೀಗೆ ಎರಡೂ ಎತ್ತುಗಳು ಒಳ್ಳೆಯ ಪ್ರೈಸ್ ಮಾಡಿ ಒಳ್ಳೆಯ ಹೆಸರು ಮಾಡಿದ್ದಾವೆ. ಆದರೆ ದೊಡ್ಡ ಎತ್ತುಗಳ ನಡುವೆ ಹೆಸರು ಮಾಡೋಕ್ಕಿಂತ ಮುಂಚೆ ಸಾಲೆಕೊಪ್ಪಲು ಸೂರ್ಯ ಮತ್ತು ಶಂಕರ್ ತ್ರಿಬಲ್ ಸೆವೆನ್ ಎತ್ತುಗಳಲ್ಲಿ ಹೆಸರು ಮಾಡಬೇಕು ಅನ್ನೋ ಮಾಲೀಕರಿಗಿದ್ದ ತುಡಿತ ಹೇಗಿತ್ತು ಅನ್ನೋದನ್ನು ನಾನು ಮಾಡಿರೋ ಈ ನಾಲ್ಕು ತಿಂಗಳ ಹಿಂದಿನ ಇಂಟರ್ವ್ಯೂನಲ್ಲಿ ನೋಡೋಣ ಬನ್ನಿ.
ನನ್ನ ಹೆಸರು ಧನು ಅಂತ, ನಮ್ದಿಲ್ಲೇ ಕಾಡ್ನೂರು.
ಹಾಂ ಹಾಂ
ಅದು ಶಂಕರ್ ತ್ರಿಬಲ್ ಸೆವೆನ್ ಅಂತ ಅಣ್ಣ ನಮ್ದೇ.
ಹಾಂ
ಇದು ಇವಾಗ ಹೊಸ ತಗೊಂಬಂದು ಸೂರ್ಯ ಅಂತ ಚಕ್ಡಿಲೆಲ್ಲ ಪ್ರೈಸ್ ಮಾಡೈತೆ.
ಹಾಂ
ಅದೀಗ ಒಂದು ಎರಡು ವರ್ಷ ಚಕ್ಡಿಲಿ ಒಂದು ಹದಿನೆಂಟು ಪ್ರೈಸ್ ಹೊಡೆದೈತೆ ಅಣ್ಣ.
ಹಾಂ ಶಂಕರ್ ತ್ರಿಬಲ್ ಸೆವೆನ್.
ಚಕ್ಡಿ ಗಾಡಿಲಿ ಎರಡಲ್ಲೂ ಹಾಲಲ್ಲೂ ಹಾಲಲ್ಲೆಲ್ಲ ಇದಾವ.
ಹಾಂ
ಇವಾಗ ಆರಲ್ಲ ಐತೆ ಅಣ್ಣ.
ಹಾಂ
ಇವಾಗ ಹೊಸದು ಊಟ ಹಾಕಿದ್ವಿ ಸೂರ್ಯ ಅಂತ, ಇದು ಈಗ ನಾಲ್ಕಲ್ಲ ಐತೆ.
ಹಾಂ ಇದೇ ಅವ್ರದ್ದೇನ?
ಸಾಲೆ ಕೊಪ್ಪಳದಣ್ಣ, ನಮ್ಮ ಸ್ನೇಹಿತರದ್ದು ಇವರೇ Ravi ಅಂತ ಇರೋ.
ಹಾಂ, ಇದು Shankar triple seven Shankar triple seven
ಹಾ, Shankar triple seven ಅದೇ ಅಣ್ಣ, ನಮ್ಮ ಕಾಡ್ನೂರ್ದು ಇಲ್ಲೇ ನಮ್ದೇ ಅದು, ನಾವೇ ಸ್ವಂತ ತಂದಿರೋದು.
ಕಾಡ್ನೂರ್ದೆ. ಹಾಂ
ಹತ್ತು ತಿಂಗಳು ಕರಿಮೇಲೆ ತಂದಿದ್ದು ಅಣ್ಣ. ಇವಾಗ ಆರಲ್ಲು ನಾನ್ ತಕ್ ಬಂದು ನಾಲ್ಕು ವರ್ಷ ಆಯ್ತದ ಈಗ.
ಹಾಂ ಹ್ಞೂ
ಇದೇ ಇದೇ ಫಸ್ಟ್ ದೊಡ್ಡ ಪಿಚ್ ಆಡಿಸ್ತಿರೋದು.
ಹಾಂ
ಮೊದ್ಲೊಂದ್ಸರಿ ನಾಲ್ಕಲ್ಲಿ ಆಡ್ಸಿದ್ದೆ, ಅದು ಬಿಟ್ರೆ ಈಗ ಯಾಕಲ್ಲಿ ಪಿಚ್ ಇವತ್ತೇ ಫಸ್ಟ್ ಬಂದಿರೋದು.
ಅದೇ ಅದು ಹಾಲಲ್ಲಿಂದಲೂ ಉದ್ದಪ್ಪನ್ನ ಸರಿಯಾಗೈತೆ.
ಹಾ, ಹಿಂಗೆ ಐತೆ ಅಣ್ಣ.
ಹಾಂ
ಈಗ ಇವೆಲ್ಲ ಹೆಂಗವೆ, ಏಕಲವ್ಯ ಕೃಷ್ಣವರೆಲ್ಲ ಹೆಂಗವೆ ಆ ಥರ ಇನ್ನು ಕಸಿ ಆಗಿಲ್ಲ ಅಣ್ಣ, ಬೀಜದ ಮೇಲೆ ಐತೆ, ಹಸಿ ಮೇಲೆಲ್ಲ ಬಿಡಲ್ಲ, ರೈಸ್ಗೆ ಅಂತಾನೆ ಮಡಗಿದ್ದೀನಿ ಅಣ್ಣ.
ಹಾಂ ಹಾಂ ಅದೇ ಈಗ ಕಸಿ ಮಾಡ್ಸೋ ಪ್ಲಾನಿಂಗ್ ಏನಿಲ್ಲ.
ಐತೆ ಅಣ್ಣ. ಇವಾಗ ಒಂದು ಹೊಸ ತಂದಿನಿ, ಅದ್ರ ಮಗನ ಮಕ್ಳು ಯಾರು ಹುಟ್ಲಿ ಅಂತ ಅದ್ರದ್ದು ಹುಟ್ಟು ಲಾಸ್ಟ್ ಮಾಡೋದ್ ಬೇಡ ಇಲ್ಲಿಗೆ ಅಂತನ, ಅದ್ರ ಬೆಳಕಂದ್ ಹೊಳಿ ತಳಿ ಅನ್ಬಿಟ್ಟು ತಂದಿದ್ದೀನಿ,
ಹಾಂ, ದಸಿನ ಮೇಲೆ ಆರಿಸಿ ನಿಂತೈತೆ ಅಂತ ಕನ್ಫರ್ಮ್ ಆದರೆ ಓಡ್ಸೋದು.
ಓಡಿಸ್ತೀನಿ ಅಣ್ಣ. ಹಾ, ಈಗ ಹಸಿದ್ದೀನಿ ಆಲ್ರೆಡಿ, ಎಲ್ಲ ಒಂದು ಇಪ್ಪತ್ತು ಹದಿನೈದು ದಿವಸ ಇಪ್ಪತ್ತು ದಿವಸ ಆಗೈತೆ.
ಹಾಂ ಹಾಂ
ಇನ್ನೊಂದು ತಿಂಗಳು ಕಾಯ್ಕೊಂಡಂತೆ ಒಡ್ಸಾಕ್ಬಿಡ್ತೀನಿ ಅಣ್ಣ, ಫಲ ನಿಂತ್ರೆ.
ದೊಡ್ಡ ಎತ್ತಿನ ರೇಸ್ಗೆ ಎಲ್ಲ ಹಾಕಿದ್ರಣ್ಣ ಇದು ಶಂಕರ?
ಅಣ್ಣ ದೊಡ್ಡ ಎತ್ತಿನ ರೇಸ್ಗೆ ಒಂದು ಚಕ್ಡಿ ಆಡ್ಬೇಕಿತ್ತು ಅಣ್ಣ. ಆನ್ಗಲ್ ರೇಸಲ್ಲಿ ಚಕ್ಡಿ ಮತ್ತೆ ದೊಡ್ಡ ಎತ್ತು ಎರಡು ಇಟ್ಟಿದ್ರು.
ಹಾಂ
ಚಕ್ಡಿ ಗಾಡಿ ಆಡಿಸ್ಬೇಕಿತ್ತು, ಅದ್ರ ಹಿಂದಿನ ದಿವಸಲೇ ಅಲ್ಲಿ ಬಿದ್ದುಬಿಡ್ತು ನಾಲ್ಕಲ್ಲಿಗೆ.
ಹಾಂ
ಈಗ ಆದಂಗ ಏನಂತ ದೊಡ್ಡ ಗಾಡಿಗೆ ತುಂಬಿದೆ ಅಣ್ಣ.
ಹಾಂ
ಒಂದ್ ರೌಂಡ್ ಪಾಸ್ ಆಗಿ ದೊಡ್ಡ ಗಾಡಿ ನಾಲ್ಕಲ್ಲೇ, ಎರಡನೇ ರೌಂಡಲ್ಲಿ ಹೆಬ್ಬುಲಿ ಮೇಲೆ ಸೋತಿದ್ದು ಅಣ್ಣ.
ಹ್ಞೂ ಅದೇ.
ಇದು ಎರಡನೇ ಪಿಚ್ ದೊಡ್ಡ ಎತ್ತಿನ ರೇಸ್. ಇನ್ನು ಪಾಯಿಂಟ್ ಗಡ್ಡಿಗಳೆಲ್ಲ ಆಡ್ಸಿದೀನಿ ಅಣ್ಣ.
ಹಾಂ
ಪಾಯಿಂಟ್ ಅಲ್ಲೆಲ್ಲ ಸಮಥಿಂಗ್ ಐದನೇ ಪ್ಲೇಸ್ ಆರನೇ ಪ್ಲೇಸ್ ಹಿಂಗೆಲ್ಲ ನಿಂತೈತೆ.
ಹಾಂ
ನಾಲ್ಕು ಕೆಲವು ಹೋಗಿಲ್ಲ. ಈಗ ಮೊನ್ನೆ ಆ ಐದನೇ ಪ್ಲೇಸ್ ಆಯ್ತು ಅಣ್ಣ,
ಆರನೇ ಪ್ರೈಸ್ ಆಡ್ದು
ಎಲ್ಲಿ?
ಆ ಕೆಸ್ತೂರ್ ಕೊಪ್ಪದಲ್ಲಿ.
ಹ್ಞೂ ಹಾಂ,
ಚಂದ್ರಣ್ಣ ಇದಾರಲ್ಲ ಅವ್ರದ್ದು ಕಬಾಲಿ ಅಂತ ಎತ್ ಕೊಟ್ಟಿದ್ರು, ಅವರೇನೆ ಕರೆದು.
ಕೆಸರು ಕೊಪ್ಪಲಲ್ಲಿ.
ಹಾ, ಕೆಸ್ತೂರ್ ಕೊಪ್ಪದಲ್ಲಿ ಐದನೇ ಪ್ಲೇಸ್ ಆಯ್ತು ಅಣ್ಣ.
ಹಾಂ,
ಅಣ್ಣ ಗೋಳಿ ಆಯ್ತೈತೆ ಅಂತ ಹೋಗೋಣಂಗೆ.
ಸ್ವಭಾವ ಎಲ್ಲ ಯಾವ ಥರ ಐತೆ ಅಣ್ಣ?
ಅಣ್ಣ ಸ್ವಭಾವ ಮನೆಯವ್ರಿಗೆಲ್ಲ ಏನು ಮಾಡಲ್ಲ ಅಣ್ಣ. ಒಂದ್ ನಾಲ್ಕಲ್ಲು ಆರಲ್ಲು ಬೀಳೋವರೆಗೂ ಏನು ಮಾಡ್ತಿದ್ದಿಲ್ಲ.
ಹಾಂ ಹಾಂ
ಇವಾಗ ಒಂದ್ ಏಜ್ ಬಂದಾಗ ಅದ್ರದ್ದು ಏಜ್ ತೋರ್ಸೆ ತೋರಿಸ್ತದೆ.
ಅದೇ ಅದೇ ಈಗೆಲ್ಲ ಬೀಜದ ಮೇಲೆ ಇದೆಯಲ್ಲ.
ಆ ಅದು ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ಆಯದೆಲ್ಲ ಪಾಠ ಆಗೈತೆ, ಅದಕ್ಕೆ ಹೊಡೆದಂಗೆ ಇಲ್ಲ ಅಣ್ಣ.
ಹಾಂ, ಎರಡು ಮೂರು ಜನ ಆಗ್ಬೇಕು ಇಟ್ಕೊಳಕ್ಕೆ
ನಮ್ಮ ತಾಯಿಯವರು ಒಬ್ಬರೇ ಆದ್ರೆ ಇಟ್ಕೋತಾರೆ, ಏನ್ ತೊಂದ್ರೆ ಇಲ್ಲ.
ಮನೆ ಹತ್ರ ಆದ್ರೆ.
ಹಾ, ಮನೆ ಹತ್ರ ಒಬ್ರೇ ಇಟ್ಕೋತಾರೆ.
ಹ್ಞೂ, ಇಲ್ಲಿ ರೇಸಲ್ಲಿ?
ನಾವು ನಮ್ಮಣ್ಣ ನಾನು ಅವ್ರ ಕಂಡ್ರೆ ಆಗೋದಿಲ್ಲ, ಯಾಕಂದ್ರೆ ಅವನೇ ಗಾಡಿ ಹೊಡೆಯೋದಣ್ಣ.
ಹಾಂ
ಈಗ ಅವನೊಂದು ರುದ್ರಪ್ಪಣ್ಣ ಬಂಗಾರಿ ಅಂತಿದ್ದ, ಅವನೊಂದು ಹತ್ತು ಪ್ರೈಜ್ ಹೊಡೆದಣ್ಣ.
ಹೌದು.
ಇನ್ನು ಹತ್ತು ಪ್ರೈಜ್ ಇವನೇ ದರ್ಶು ಅಂತ ನಮ್ಮ ಡ್ರೈವರ್ ಇವನೇ ಹೊಡೆಯೋದು. ಈಗ ಇವನ್ ಬಂದ್ರೆ ಒಂದು ಹತ್ತು ಪ್ರೈಜ್ ಆಗೈತೆ ಅಣ್ಣ.
ಹಾಂ
ಚಕ್ರಿ ಗಾಡಿಲಿ ನಮ್ಮ ಸುದ್ದಿಯ ಪ್ರಪ್ರಥಮ ಬಾರಿಗೆ ಚಕ್ರ ಕಟ್ ಓಡಿಸೋದು ಅಣ್ಣ ಚಕ್ರಿ ಗಾಡಿಲಿ.
ಹಾಂ
ಅದ್ರಲ್ಲಿ ಎರಡು ರೇಸ್ ಮಾಡಿದ್ರು, ಎರಡು ರೇಸಲ್ಲೂ ಫಸ್ಟ್ ಇದೆ ಅಣ್ಣ.
ಹಾಂ Shankar triple seven.
Shankar triple seven first. ಒಂದ್ಸರಿ ಇದಕ್ಕೆ ಅಭಿಮನ್ಯು ಅಂತ ಎತ್ತಾಕಿದ್ದೆ ಚನ್ನರಾಯಪಟ್ಟಣ ಗೌಡ್ರದು, ಆಗ ಒಂದ್ಸರಿ ಫಸ್ಟ್ ಹೊಡೆದಿತ್ತು.
ಹಾಂ
ಇನ್ನ ಇಲ್ಲೇ ನಮ್ಮ ಬೆಳಗುಂದ ಬಿಳಗುಂದದವ್ರದ್ದು ನಮ್ಮ ಫ್ರೆಂಡ್ ಇದೆ, ಅವ್ರದ್ದು ಅವ್ರದ್ದು ಆಗ್ತಾಗಲೂ ಫಸ್ಟ್ ಆಗಿತ್ತು ಅಣ್ಣ.
ಹಾಂ ಇನ್ನು ಈ ಎತ್ತಿನ ಬಗ್ಗೆ ಹೇಳಿ ಅಣ್ಣ, ಈ ಊರಿ ಬಗ್ಗೆ.
ಅಣ್ಣ ಸೂರ್ಯ ಅಂತ ಇವಾಗ ನಮ್ಮ ಸ್ನೇಹಿತರದ್ದು ಇವರೇ ಈಗ ತಂದಿರೋದು.
ಹಾಂ ಹಾಂ
ತಂದು ಈಗ ಒಂದು ಏಳೆಂಟು ಪ್ರೈಸ್ ಹೊಡೆದವ್ರೆ ಅಣ್ಣ ಚಕ್ರಿಲಿ ಆಲ್ರೆಡಿ ಆಗಿದೆ.
ಹಾಂ
ಈಗ ನಾಲ್ಕಲ್ಗೆ ಆಗೈತೆ.
ಹಾಂ
ಎರಡಲ್ಲಿ ನಾಲ್ಕಲ್ಲೂ ಮೊನ್ನೆ ಫಸ್ಟ್ ಆದ ಇಲ್ಲಿ ಹುಣಸೂರ್ ಹತ್ರ ಮರುದೂರಲ್ಲಿ ಫಸ್ಟ್ ಫಸ್ಟ್ ಪ್ಲೇಸ್ ಆಯ್ತು.
ಹಾಂ ಹಾಂ
ಈಗ ದೊಡ್ಡ ರೇಸ್ಗೆ ಅಣ್ಣ ಇದೆ ಫಸ್ಟು.
ಇವತ್ತು ಜೋಡಿ ಗಾಡಿ ದೊಡ್ಡ ಎತ್ತಿನ ರೇಸ್ಗೆ ಇವತ್ತೇ ಫಸ್ಟ್ ಆಡಿಸ್ತಾ ಇರೋದು.
ಹಾಂ
ನೋಡೋಣ, ಈಗ ನಾಲ್ಕಲ್ಲು ಆರಲ್ಲು ಅಣ್ಣ, ಏನ್ ಚಾಂಪಿಯನ್ಸ್ ನೋಡೋಣ ಅಂತ ಜೊತೆ ಮಾಡಿದೀವಿ.
ಹಾಂ
ನಮ್ಗೇನೋ ಖುಷಿ ಅಷ್ಟೇ ಅಣ್ಣ, ಆಡ್ಬೇಕು ಆಡ್ತೀವಿ ಅಷ್ಟೇ.
ಅದೇ ಒಂದು ಟ್ರೈ ಮಾಡಿ ದೊಡ್ಡ ಎತ್ತಿನ ರೇಸು ನೋಡ್ಕೊಂಡಿಲ್ವಲ್ಲ ಇನ್ನೂ, ಅದಕ್ಕೆ ಮಾತಾಡಿ.
ನೋಡ್ಕೊಂಡಿಲ್ಲ ಅಂತ ಹಾಕ್ತಿದೀವಿ ಅಣ್ಣ ಅಷ್ಟೇ.
ಹಾಂ, ಮತ್ತೆ ಯಾವ್ದಾದ್ರು ಜೊತೆ ಹಾಕಿದಾರಣ್ಣ ಇದು ಶಂಕರ್ ತ್ರಿಬಲ್ ಸೆವೆನ್ ಈಗ ದೊಡ್ಡ ಎತ್ತಿನ ರೇಸ್?
ಅಣ್ಣ ಶಂಕರ್ ತ್ರಿಬಲ್ ಸೆವೆನ್ ಕರಿನಲ್ಲಿ ಸುಮಾರು ಕರುಗಳು ಹಾಕೊಟ್ಟಿದ್ದೀನಿ ಅಣ್ಣ.
ಹಾಂ
ಇವಾಗ ದೊಡ್ಡ ರೇಸ್ ಬಿಟ್ಮೇಲೆ ಇಲ್ಲ ನಮ್ಮ ಸ್ನೇಹಿತರದ್ದು ಹುಣಸೂರ್ದು ಡಾನ್ ಅಂತಿದೆ, ಅಜ್ಜಂಪುರ ಡಾನ್ ಅಂತ, ಅದ್ರ ಜೊತೆ ಹಾಕ್ದಾಗ್ಲೂ ಎರಡ್ ಸರಿನೂ ಐದನೇ ಪ್ಲೇಸ್ ಆರನೇ ಪ್ಲೇಸ್ ನಿಂತ್ಕೊಂಡಿತ್ತು.
ಹಾಂ ಹಾಂ
ಈಗ ಮೊನ್ನೆ ಏರ್ ಪಿ ಚಂದ್ರಣ್ಣ ಅವ್ರದ್ದು ಕಬಾಲಿ ಅಂತ ಕೊಟ್ರು, ಅದಾದಾಗ ಐದನೇ ಪ್ಲೇಸ್ ಆಯ್ತು.
ಹಾಂ ಮತ್ತೆ ಕೆಸ್ತೂರ್ ಕಪ್ಲಿಗೆ ಹಾಕಿದ್ರಿ ಒಂದು ಪಾಯಿಂಟ್ ಗಾಡಿಗೆ.
ಆ ಪಾಯಿಂಟ್ ಕಡೆ ಜನನಿ ಅಂತ ಆರ್ ಸಿ ಬಿ ಜನನಿ ಅಂತ ಇದೆ ಅಣ್ಣ ಬೆಮ್ಮತ್ತಿದ್ದು.
ಹಾಂ ಹಾಂ
ಅವರು ಪಾಪ ಅವರು ನಮ್ಮ ಸ್ನೇಹಿತರೆ ಕರೆದು ಕೊಟ್ರು. ಆಗ ಯಾರು ನಮ್ಗೆ ಎತ್ಕೊಡ್ತಿದ್ದಿಲ್ಲ ಇದು ಕರ ಅನ್ಬಿಟ್ಟು ಅವ್ರು ಕರೆದು ಪಾಪ ಅವರೇ ಕೊಟ್ಟಿದ್ರು.
ಹಾಂ
ಅವಾಗ್ಲೂ ಆರನೇ ಪ್ಲೇಸ್ ನಿಂತಿದ್ದು ಅಣ್ಣ ಜಸ್ಟ್ ಜಸ್ಟ್ ಅಲ್ಲಿ.
ಹಾಂ ಅದೇನೋ ಮುಗುರಿಸ್ತು ಅಂತ ಹೇಳಿದ್ರು ಶಂಕರ್.
ಹಾ ಅದು ತಾರ್ ರೋಡ್ ಅಲ್ವಣ್ಣ, ಈ ಚಕ್ಡಿಲಿ ಏನ್ ಪ್ರಚಾರ ಮಾಡಿರ್ತೇವೆ ಆ ಪ್ರಚಾರ ದೊಡ್ಡ ಗಾಡಿ ಮಾಡಕ್ ಆಗಲ್ಲ ಅಣ್ಣ.
ಹಾಂ
ಅದು ತಾರ್ ರೋಡಲ್ಲಿ ಮುಗುರು ಸೈಡ್ಗೆ ಒಂದ್ ಪಾಯಿಂಟ್ ಮಿಸ್ ಆಗಿತ್ತು ಅಷ್ಟೇ, ಅಂದ್ರೆ ಅವತ್ತು ಪ್ರೈಸ್ ಹೊಡ್ಕೊಂಡ್ ಬರ್ತಿದ್ದು.
ಹಾಂ ಮುಗುರಿಸ್ತೆ. ಹಾಂ
ಜಸ್ಟ್ ಜಸ್ಟ್ ಅಲ್ಲಿ ಮಿಸ್ ಆಗಿದೀವಿ, ಹೊಡಿತೀವಿ ಮುಂದಿನ ದಿನಗಳು ಹೊಡಿತೀವಿ ಅಣ್ಣ, ಮುಂದಿನ ದಿನಗಳು ಪಕ್ಕ ಹೊಡಿತೀವಿ ಅಣ್ಣ,
ಅದೇ ಒಂದು ಟೈಮ್ಗೆ ಹೊಡಿತೀರಾ ಇನ್ನು? ಇಲ್ಲ, ಒಳ್ಳೆ ಕಸಿ ಕೂರ್ಸ್ಕೊಂಡು ಹೊಡಿತೀರಾ, ಗುಳಿನೂ ಕೂರ್ಸ್ಕೊಬೋದಲ್ಲ ನೆಕ್ಸ್ಟು
ಹೊಡಿತೀವಿ ಅಣ್ಣ. ಗುಳಿ ಕೂರ್ಸ್ಕೋಬೋದು. ಈ ಕಸಿ ಮಾಡ್ಸೋ ಗಂಟ ಇನ್ನ ಸ್ವಲ್ಪ ಗುಳಿ ಕೂರ್ಸಕ್ ಆಗಲ್ಲ.
ಕಸಿ ಮಾಡೋದ್ಮೇಲೆ.
ಈಗ ಎಲ್ಲೂ ಹೊರಗಡೆ ಹೋಗಿ ಎಲ್ಲೂ ಆಡಿಲ್ಲ ಅಣ್ಣ.
ಹಾಂ
ಈ ಸದ್ಯದಲ್ಲಿ ಇಲ್ಲಿ ಆಡ್ಕೊಳ್ಳಿ. ಸಾಲಿಗ್ರಾಮದಲ್ಲಿ ಒಂದು ಪಾಯಿಂಟ್ ಗಾಡಿ ಇತ್ತು, ಎರಡಲ್ಲಿ ನಾಲ್ಕಲ್ಲು ದೊಡ್ಡ ಗಾಡಿಲೇ, ಅಲ್ಲೇ ನಾಲ್ಕನೇ ಪ್ಲೇಸ್ ಆಗಿತ್ತು ಅಣ್ಣ ದೊಡ್ಡ ಗಾಡಿ.
ಹಾಂ ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಚಾಂಪಿಯನ್ ಡ್ರೈವರ್ ಅಂದರು.
ಗಾಡಿ ಮೇಲೆ ಮಾತ್ರ ಅವರು
ರೋಷು ಅಂತ ನಾನು
ಹಾಂ
ರೋಷ.
ಚಕ್ಡಿ ಗಾಡಿ ಹೊಡಿತೀನಿ.
ಹಾಂ ಹಾಂ
ಆಗಿಂದ ಇದನ್ನೇ ಹೊಡಿತಿದ್ದೆ ಫೇಮಸ್ ಆಗಿ. ಭಾರಿ ಸ್ಪೀಡ್ ಐತಣ್ಣ.
ಹಾಂ ಎಲ್ಲೆಲ್ಲಿ ಪ್ರೈಸ್ ಮಾಡಿದ್ದೀರಾ ಅಣ್ಣ ಇದು ಹಾಕ್ಕೊಂಡು?
ನಾವು ಸುಮಾರು ಸಲ ಪ್ರೈಸ್ ಮಾಡಿದ್ದೀವಿ, ಹೋಗಿತ್ತವೇನು ಮೋಸ ಇಲ್ಲ.
ಹಾಂ
ಹೊಡಿಲೇಬೇಕಂತ ಅಂದ್ಬಿಟ್ಟು ಹೊಡೆದೇ ಹೊಡಿತೀವಿ,
ಹಾಂ
ಮೋಸ ಮಾಡಿಲ್ಲ, ಚೆನ್ನಾಗಿ ನಗೀತದಣ್ಣ, ಒಳ್ಳೆ ಸ್ಪೀಡ್ ಐತೆ.
ಅದೇ ಈ ದೊಡ್ಡ ಗಾಡಿ ಏನು ಹೊಡೆದಿಲ್ಲ ಇನ್ನು?
ದೊಡ್ಡ ಗಾಡಿ ಅಣ್ಣ ಆಡಿದೀವಿ, ಒಂದು ನಾಲ್ಕೈತವು ಎಲ್ಲ ಒಂದು ಐದು ನಾವು ಹೊಡೆದಿದ್ದೀವಿ ಅಣ್ಣ.
ಹಾಂ ಅಲ್ಲ, ನೀವು ಹೊಡೆದಿಲ್ವಾ ಅಂತ ಡ್ರೈವಿಂಗ್?
ಹೊಡೆದ ಹೊಡೆದ ಈಗ ಕಬಾಲಿ ಹಾಕ್ದಾಗ ಅವನೇ ಡ್ರೈವರ್ ಹೊಡೆದಿದ್ದು ಅಣ್ಣ,
ಹಾಕಿದ್ದೀವಲ್ಲ ನಾವೇ ಹೊಡೆದಿರೋದಣ್ಣ.
ಹಾಂ, ಒಂದು ಸ್ವಲ್ಪ.
ಅವ್ನು ಹೊಡೆದಾಗ್ಲೇ ಪ್ರೈಸ್ ಆಗಿದ್ದು.
ಹಾಂ,
ಇನ್ನು ಇವತ್ತು ಇದೇ ಈ ಸೂರ್ಯನ ಇವತ್ತೇ ಫಸ್ಟ್ ಕುಂಡ್ರಿಸಿರೋದು.
ಚಕ್ರದಲ್ಲಿ
ಈಗ ದೊಡ್ಡ ಗಾಡಿ ಒಂದ್ಸರಿ ಯಾರು ಹಾಕಿದ್ದು.
ಇಲ್ಲಿ ಇಲ್ಲೇ ಇಲ್ಲೇ ಮಾಡ್ತೀನಿ ತಡಿ ಅಣ್ಣ. ಈಗ ಈಗ ಅದೇ ಅದೇ ನಾನು ಕಟ್ ಮಾಡಿ ಹಾಕ್ಸ್ತೀನಿ ಬಿಡಿ. ಟ್ಯಾಟ್ ಹಾಕೊಂಡು ತೋರ್ಸು.
Shankara Shankara triple seven.
ಈಗ ರೀಸೆಂಟಾಗಿ ಯಾವ್ದೋ ರೇಸ್ಗೆ ಹಾಕಿರಲ್ವಾ ಇವೆರಡು ಪೇರು?
Kabira
Kabir ಒಂದ್ ಜೊತೆ
ಕಬೀರನ್ ಜೊತೆ.
ಕಬೀರಿನ ಜೊತೆ ಹಾಕಿದ್ರು ಪಾಯಿಂಟ್ ಗಾಡಿಗಣ.
ಪಾಯಿಂಟ್ ಗಾಡಿಗೆ. ಸ್ಟಾರ್ಟಿಂಗ್ ಪಿಕ್ಚರ್ ಮಾಡಿ.
ಒಳ್ಳೆ ಫ್ಯೂಚರ್ ಐತೆ ಅಣ್ಣ ಕರಿಗೆ.
ಹಾಂ.